ನೀರಾವರಿ ಸಲಹಾ ಸಮಿತಿ ಮೀಟಿಂಗ್ ಅಲ್ಲಿ ತಮಿಳುನಾಡು ಬಿಟ್ರಿ, ಎಲ್ಲೆಲ್ಲಿ ಬಿಟ್ರಿ ನೀವು? ಇವತ್ತು ಮಂಡ್ಯ ಜಿಲ್ಲೆ ರೈತರಿಗೂ ನೀರಿಲ್ಲ, ಕುಡಿಯೋ ನೀರು. ಮಂಡ್ಯ ಭಾಗದ ರೈತರಿಗೂ ನೀರಿಲ್ಲ, ಕೆಆರ್ಪೇಟೆ ಭಾಗದ ರೈತರಿಗೂ ನೀರಿಲ್ಲ. ಬರೀ ಒಂದ್ ಸೈಡ್ ತಗೊಂಡೋಗಿ ಇವರು ತುಮಕೂರು ಚುನಾವಣೆ ದೃಷ್ಟಿ ಇಟ್ಕೊಂಡು ಹೋಗೋದಾದ್ರೆ ನಾವು ತುಮಕೂರಿಗೆ ಕೊಡಬೇಡಿ ಅಂತ ನಾವ್ ಹೇಳ್ತಾ ಇಲ್ಲ, ಕೊಡಿ. ಮಂಡ್ಯ ಜಿಲ್ಲೆ ರೈತರಿಗೂ ಕೊಡಿ, Hasssn ಜಿಲ್ಲೆ ರೈತರಿಗೂ ಕೊಡಿ. ಬೆಳೆ ಮಾಡೋಕ್ಕೆ 2 ವರ್ಷದಿಂದ ನಾವು ಬೆಳೆ ಮಾಡಿಲ್ಲ. ಬೆಳೆ ಏನ್ ಮಾಡಿದೀವಿ? ಬೆಳೆ ಪರಿಹಾರನೂ ಇಲ್ಲ. 2 ವರ್ಷ ಆಯ್ತು ನಾಟಿ ಮಾಡಿ. ಇವತ್ತು 2 ನಾಲೆ ನೀರು ಬಿಡ್ಬೇಕು. HRBC ನಾಲೆ, HLBC ನಾಲೆ ಎರಡಕ್ಕೂ ನೀರು ಬಿಡ್ಬೇಕು. ಇಲ್ಲದವ್ರು ಕಾನೂನು ಹೋರಾಟ ಮಾಡ್ತೀವಿ, ಒಂದ್ ಕಡೆ ಇದನ್ನು ಮಾಡ್ತೀವಿ. ಮತ್ತು ಸಾಯಂಕಾಲ ಇಲ್ಲ, ನಾಳೆ ಬೆಳಿಗ್ಗೆ ಹೇಳಿಲ್ವಾ, ನಾಳೆ ಬೆಳಿಗ್ಗೆ ಗೊರೂರು ಡ್ಯಾಮ್ನ ಅಲ್ಲಿ ಚೀಫ್ ಇಂಜಿನಿಯರ್ ಕಚೇರಿನ ಮುತ್ತಿಗೆ ಹಾಕ್ತೀವಿ. ಆಮೇಲೆ ನಾಳೆ ಆಗು ಹೋಗೋರಿಗೆ ನಾವು ಜವಾಬ್ದಾರಿ ಅಲ್ಲ. ಪಾಲಿಸಿ ಮ್ಯಾಟ್ರ್ ಅಂದ್ರೆ ನೀರಾವರಿ, ಅದಕ್ಕೆ ಪಾಲಿಸಿ ಮ್ಯಾಟ್ರ್ ನೀರಾವರಿ ಸಲಹಾ ಸಮಿತಿ ಮೀಟಿಂಗ್ ಇಲ್ಲ 2 ಸಾರಿ ಹೆಂಗ್ ಬಿಟ್ರು? ಯಾವ ಪಾಲಿಸಿ ಇತ್ತು ಅಲ್ಲಿ? ಅಲ್ಲಿ ಬಂಡವಾಳ ಬಿಚ್ಚಕ್ ಹೋದ್ರೆ ಬೇರೆ ತರ ಆಗುತ್ತೆ. ರೈತರಿಗೆ ಮೋಸ ನಡೀತಾ ಇತ್ತು ಅಲ್ಲಿ. ಇನ್ನು 2 ಲಕ್ಷ ಎಕರೆ ನೀರೇ ಕೊಟ್ಟಿಲ್ಲ ಇಷ್ಟು ವರ್ಷ ಆದ್ರೂ. ಆ ಲೆಕ್ಕದಲ್ಲಿ ತಗೋತಾ ಇದ್ರು. ನಾನು ಅದ್ರ ಬಗ್ಗೆ ಇದು ಮಾಡ್ತಾ ಇಲ್ಲ. ಅದ್ರದ್ದು ಏನ್ ನಡೀತಾ ಇದೆ ನನಗೆ ಗೊತ್ತಿದೆ. ಇನ್ನೊಂದ್ ಸಾರಿ ಸವಿಸ್ತಾರ ಲೆಟರ್ ಬರ್ತಿರೋದು ನೋಡಿದಿರಾ? ನಾವು ನೀರಾವರಿ ಸಲಹಾ ಸಮಿತಿಗೂ ಮೀಟಿಂಗಿಗೆ ನಮ್ಮ ಯೂಸ್ ಅವತ್ತು ಬರೆದಿದ್ದೀನಿ ನಾನು ರೈಟಿಂಗ್ ನಲ್ಲಿ. ಅಲ್ಲೋಗಿ ಕೂತ್ಕೊಂಡು ನಾನು ಈ ಕೆಳಮಟ್ಟದ ಇದಕ್ಕೆ ನಾವು ಹೋಗ್ಬಾರ್ದು ಅಂತ ಹೇಳಿ ನಾನು ಅವತ್ತು ನನ್ನ ಅಭಿಪ್ರಾಯನ ನಾವು ಕ್ಲಿಯರ್ ಕಟ್ ಆಗಿ ನೀರಾವರಿ ಸಲಹಾ ಸಮಿತಿ ಗಮನಕ್ಕೂ ತಿಳಿಸಿದ್ದೀವಿ. ಇದನ್ನ ಆಮೇಲೆ ಇವ್ರು ಬರ್ಕೊಂಡಿರೋದು ತುಮಕೂರಿಗೆ ಬೇಕಾದ್ರೆ ತುಮಕೂರಿಗೆ ಬಿಡ್ತೀನಿ ಅಂತಾರೆ, ಇದಕ್ ಬೇಕಾದ್ರೆ ಅಲ್ಲಿ ಯಾವ ಬೇಕಾದ್ರೆ ಆ ತರ ಮಾಡಕ್ ಬರಲ್ಲ. ಅದು 2 ಸಾರಿ ನೀರ್ ಬಿಟ್ರಲ್ಲ, ಯಾವ ಸಲಹಾ ಸಮಿತಿ ಬಂದು ಸ್ವಾಮಿ? ತಮಿಳ್ನಾಡಿಗೆ ನೀರ್ ಬಿಟ್ರಲ್ಲ, ಅದೇ ಯಾವಾಗಿತ್ತು? ಯಾವ ಸಲಹಾ ಸಮಿತಿ ಮೀಟಿಂಗ್ ಮಾಡ್ಬಿಟ್ರಿ? ನಾವು ಕುಡಿಯೋ ನೀರು ಕೇಳ್ತಾ ಇರೋದು ಇವತ್ತು. ಈ ಭಾಗದ ಮಂಡ್ಯ ಇರ್ಬೋದು, ಕೆಆರ್ಪೇಟೆ, Hasssn ಭಾಗದ ರೈತರಿಗೆ ಕುಡಿಯೋ ನೀರು ನಾವೇ ನಾಟಿ ಮಾಡಿ ಗದ್ದೆ ಮಾಡ್ಕೊಡಿ ಅಂತ ಕೇಳ್ತಾ ಇಲ್ಲ. ಕುಡಿಯೋ ನೀರು ಇಲ್ಲಿ ಈ ಕಡೆ ಜಿಲ್ಲಾಧಿಕಾರಿ ಸರ್ಕಾರದಿಂದ ಕುಡಿಯೋ ನೀರಿಲ್ಲ, ಅಲ್ಲಿ ಇಲ್ಲಿ ಆಕಾರ ಕೊಡ್ತಾ ಇರೋ ಜನ. ಇಡೀ ಜಿಲ್ಲೆಯ ಸಮಗ್ರ ನಮ್ಮ ರೈತಾಪರ ದನಗಳು ಎಲ್ಲೋಗ್ತೇವೆ? ನಾವೇನೋ ಕೇಳ್ತೀವಿ ನೀರು ಕೊಡಿ ಅಂತ, ದನಗಳಲ್ಲಿ ಕೇಳ್ತೇವೆ ಸ್ವಾಮಿ. ಪಶುಗಳು ಇವತ್ತು ಡೈರಿ ಇದೆ, 14,000 ಇದೆ, ಲಕ್ಷ ಹಾಲು ಬರ್ತಾ ಐತೆ, ಅವಕ್ಕೆ ನೀರೆಲ್ಲಿ ತರ್ತಾರೆ? ದಯಮಾಡಿ ಇದರಲ್ಲಿ ರಾಜಕೀಯ ಬರ್ಸಕ್ ಹೋಗ್ಬೇಡಿ. ಕುಡಿಯೋ ನೀರಿಗೆ ಮತ್ತೆ ಇದಕ್ಕೆ ತುಮಕೂರಿಗೆ ಯಾಕೆ ಬೆಳೆಗೆ, ಬೆಳೆ ಇದಕ್ಕೆ ಕೃಷಿ ಇದ್ರ ಬೆಳೆಗೆ ಯಾವ 25 TMC ಕುಡಿಯೋ ನೀರಿಗಲ್ಲ, ಸ್ವಲ್ಪ ನನಗೂ ಗೊತ್ತೈತೆ. ಅದು ನೀರ್ ಬಂದ್ರೆ 25 TMC ಯಾವ್ಯಾವ ಬಿಡ್ಬೇಕು ಅಂತ ಇದೆ. ಸೆಪ್ಟೆಂಬರ್ ಅಲ್ಲಿ ಇಷ್ಟು, ಅಕ್ಟೋಬರ್ ಅಲ್ಲಿ ಇಷ್ಟು, ಡಿಸೆಂಬರ್ ಒಂದೇ ಸಾರಿ 5,000 ಕ್ಯೂಸೆಕ್ ತಗೊಂಡೋದ್ರಲ್ಲ, 5,000 ಕ್ಯೂಸೆಕ್ ನೀರು ಹೋಯ್ತಲ್ಲ, ಯಾವ ಆಧಾರದ ಮೇಲೆ ಕಿತ್ಕೊಂಡು ತಗೊಂಡೋದ್ರು? ಏನಾದ್ರು ಕೋರ್ಟ್ಗೆ ಹೋದ್ರೆ ಅದ್ರ ಕತೆ ಬೇರೆ ಆಗುತ್ತೆ.
ನಾನು ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀನಿ, ಅವ್ರ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಕೇಳಿ ಇದನ್ನ ಇದು ಮಾಡ್ತೀನಿ ಅಂತ ರಾತ್ರಿ ಹೇಳಿದ್ರು. ನಮ್ಮ ರಾಕೇಶ್ ಸಿಂಗ್ ಅವ್ರ ಗಮನಕ್ಕೂ ತಂದಿದ್ದೀನಿ. Additional chief secretary irrigation TMC ಆಗಿರೋದು ಕುಡಿಯೋ ನೀರಿಗಲ್ಲ, ಇದ್ರ ಬೆಳೆಗೆ. ನಮ್ಗಾದ್ರೆ ಕುಡಿಯೋ ನೀರಿಗೆ ಕೊಡಿ ಸರ್. ಈ ಜಿಲ್ಲೆಯ ಈ ನಮ್ಮ ರೈತರು ಭಾವನೆನ ನನ್ನ ಗಮನಕ್ಕೆ ಬಂದಾಗ ನಾನೊಬ್ಬ ಮಾಜಿ ಮಂತ್ರಿಯಾಗಿ ನಾನು ಹೇಳೋದು ನನ್ನ ಧರ್ಮ ಸರ್. ಕುಡಿಯೋ ನೀರಿಗೆ ಅಂತ ಏನಾದ್ರು ಅಲೋಕೇಟ್ ಆಯ್ತಾ, ಯಾವ ಬಿಡಬೇಕು ಅನ್ನೋದಿದೆ. ವಿತೌಟ್ ಯಾವುದೇ ಇದ್ದಿದ್ದಲೇ ಎರಡು ಟೈಮ್ ನೀರು ಬಿಟ್ರಲ್ಲ, 4-4 ಸಾವಿರ ಕ್ಯೂಸೆಕ್ಸ್ ಹೆಂಗ್ ಬಿಟ್ರು? ಅದು ಏನಿದೆ ಅನ್ನೋದು ಆಮೇಲೆ ಹೇಳ್ತೀನಿ. ಕಾನೂನು ಹೋರಾಟ ಮಾಡ್ತೀವಿ, ಇದನ್ನು ಹೋರಾಟ ಮಾಡ್ತೀವಿ, ಎರಡು. ಸರ್, ಈಗ ಇದು ದನಕರುಗಳು ಕುಡಿಯೋ ನೀರು ಬಿಡೋದು, ಜನಕ್ಕೆ ನೀರು, ಇದು ರೈತರಿಗಲ್ಲ. ನೀರಾವರಿ ಸಲಹಾ ಸಮಿತಿ ಬೆಳೆಗೆ, ಕುಡಿಯೋ ನೀರಿಗೆ. ಈ 2 TMC ನೀರು ಇಂಥ ಬಿಡಬೇಕು ಅಂತೇಳಿ ಏನ್ ಕನಸು ಬಿದ್ದಿತ್ತು ಅವತ್ತು ಮಣಿ ಹಾಕ್ಲಿಲ್ಲ ಅಂತ ಅವ್ರಿಗೆ. ಆಗ ಬರ್ಕೊಳ್ಳೋಕೆ ರೆಸಲ್ಯೂಷನ್ ಯಾವ ಆಧಾರದ ಮೇಲೆ ರೆಸಲ್ಯೂಷನ್ ಬರ್ದು ಅವತ್ತು? ಅವರೇ ಜಿಲ್ಲಾ ಮಿನಿಸ್ಟರ್, ಇಲ್ಲಿ ಅಲ್ಲೇ ಅವರು ನೀರಾವರಿ ಸಲ ಅವರೇ ಇದು ಅವ್ರು ಬೇಗ ಬರ್ಕೋತಾರೆ. ಜಿಲ್ಲಾಧಿಕಾರಿಗಳಿಗೆ ಇದನ್ನ ಸರ್ಕಾರದ ಗಮನಕ್ಕೆ ನಿನ್ನೆ ಹೇಳಿದ್ದೀನಿ, ಮೊನ್ನೆ ಹೇಳಿದ್ದೀನಿ. ತರದು ಹೋದ್ರೆ ಇದಕ್ಕೆ ಜಿಲ್ಲಾಧಿಕಾರಿಗಳೇ ಹೊಣೆ ಆಗ್ತಾರೆ. ಮತ್ತೆ ಇನ್ನೊಂದು KEB ಬೇಕು ಅಂತ ದುರುದ್ದೇಶದ ಮೇಲೆ 1 ಗಂಟೆ ಕರೆಂಟ್ ಕೊಡ್ತಾ ಇಲ್ಲ ಈ ಜಿಲ್ಲೆಯಲ್ಲಿ. ಶುಂಠಿ ಹಾಕೊಂಡವೆ, ತರಕಾರಿ ಬೆಳೆ ಐತೆ, ಸಣ್ಣ ಪುಟ್ಟವು ಬೆಳೆ ಹಾಕ್ಬಿಟ್ಟವ್ ರೈತರು. ವೈರ್ ಕಿತ್ತಾಕೋದು, ಬೇಕಾದ ವೈರ್ ಕಿತ್ತಾಕಿಸ್ತವ್ರೆ. ಯಾರು JDS ಪಕ್ಷದ ಕಾರ್ಯಕರ್ತರು ಅಂದ್ರೆ ಅವರು ವೈರ್ ಕಿತ್ತಾಕೋದು. ಇವತ್ತು ನಾನು KPTCL ವ್ಯವಸ್ಥಾಪಕ ನಿರ್ದೇಶಕರು ಬರ್ತಿದ್ದೀನಿ ಲೆಟರ್ನ. ಎಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳಿಗೂ ಈ ತರ ಮಾಡಿದ್ರೆ ನಾವು KPTCL KPCL ಮೇಲೂ ಇದು ವಿದ್ಯುತ್ ಇಲಾಖೆ ಮೇಲೂ ನಾವು ಧರಣಿ ಮಾಡ್ಬೇಕಾಗುತ್ತೆ. ನಮ್ಮ ರೈತರಿಗೆ ಹೇಳ್ತೀನಿ, ಅದು ಯಾರು ಬರ್ತಾರೆ ಬಂದ್ರೆ ಏನ್ ಹುಡುಗ ಇವತ್ತು ಬೆಳೆ ಐತೆ, ಕುಡಿಯೋ ನೀರಿಗಿಲ್ಲ, TC ಒಂದು TC ಇಲ್ಲ, 60 ಪಂಪ್ ಇವೆ, ಒಂದು TC ಹಾಕ್ತೇವೆ. ದುಡ್ಡು ಕಟ್ಟಿಸ್ಕೊಂಡು ಸುಮಾರು 20,000 25,000 ಜನಕ್ಕೆ TC ಕಟ್ಟಿಸ್ಕೊಂಡು ಒಂದು ವರ್ಷ ಆಯ್ತು. ಈ ಸರ್ಕಾರ ಬಂದ್ಮೇಲೆ ದುಡ್ಡು ಕಟ್ಟಿಸ್ಕೊಂಡ್ರೆ TC ಇಲ್ಲ. ಮತ್ತಿನ್ನೊಂದು 20,000 ಕಟ್ಟಕ್ಕೆ ರೆಡಿ ಅವ್ರೆ, ಕಟ್ಟಿಸ್ಕೊತಾ ಇಲ್ಲ. ಬೆಳೆ ಹಾಕ್ಬೇಕು ಅಂತ ರೈತರೆಲ್ಲ ರೆಡಿ ಮಾಡಿ ಇಟ್ಕೊಂಡವ್ರೆ, ಕೆಲವು ಬೆಳೆ ಹಾಕಿವ್ರೆ, ಅವರು ವೈರ್ ಕಿತ್ಕೊ ಬರೋದು.
ಏನಿದೆ, ಏನು ಹೇಳಕ್ ಕೇಳೋರಿಲ್ಲ ಇಲ್ಲಿ. ಅವ್ರು ಹೇಳ್ತಾರೆ ಮಂತ್ರಿ 7 ಗಂಟೆ ಕೊಡ್ತೀವಿ, 3 ಗಂಟೆ ಕೊಡ್ತೀವಿ ಅಂತಾರೆ. ಈ ಜಿಲ್ಲೆಗೆ 1 ಅವರ್ ಕೊಡ್ತಾ ಇಲ್ಲ. 6 ತಿಂಗಳಿಂದ ಅವ್ರ ಚೇರ್ಮನ್ಶಿಪ್ ಅಲ್ಲಿ ಏನ್ ಗಣಿ ದುಡ್ಡಿದೆ, ಗಣಿಯಿಂದ ಸಂಗ್ರಹಣೆ ಆಗಿದೆಯಲ್ಲ ಸರ್, ಏನು DMF fund, ಅದನ್ನು ಹಂಚಕ್ಕೇನು 6 ತಿಂಗಳಾದ್ರು ಹಂಚ್ಬೇಕಾ? ಹಂಗಾರೆ ಏನಾದ್ರು ಹೇಳಿ, ನಾವು ಯಾವುದೇ ಇದಕ್ಕಿದ್ರು ಯಾವುದೇ ಫಂಡ್ ಹಂಚೋದಾಗ್ಲಿ ಯಾವುದೇ ಇದನ್ನ ಜಿಲ್ಲಾ ಮಂತ್ರಿಗಳು ಕೇಳಿ ಹಂಚ್ತೀವಿ ಅನ್ನೋದಾದ್ರೆ ಅದನ್ನು ಫೋನ್ ಮಾಡಿ. ಅಂಗನವಾಡಿ ಮೇಡಮ್ ಹುದ್ದೆ ಪ್ರಮೋಷನ್ ಕೊಟ್ಟು ಖಾಲಿ ಹುದ್ದೆ ಇದೆ, ಕಳಿಸ್ಕೊಟ್ರು 6 ತಿಂಗಳಿಂದ ಇಟ್ಕೊಂಡು ಕೂತವ್ರೆ. ಸುಮಾರು ಜಿಲ್ಲೆಯಲ್ಲಿ 400 ಅಂಗನವಾಡಿ ಹುದ್ದೆ ಖಾಲಿ ಐತೆ. ಏನಾಯ್ತು ರಿಕ್ರೂಟ್ಮೆಂಟ್ ಮಾಡಕ್ಕೆ? ಈ ಗೈಡ್ಲೈನ್ಸ್ ಬಂದಾಯ್ತು, ಕಾನೂನು ಏನೈತೆ ಮಾಡಿ. ಬಡವ್ರ ಮಕ್ಕಳು ಓದೋದಲ್ವ? ಅಂಗನವಾಡಿ ಸಹಾಯಕರು ಮತ್ತೆ ಅಂಗನವಾಡಿ ಕಾರ್ಯಕರ್ತರು ಹುದ್ದೆ ಅದನ್ನು ಇಟ್ಕೊಂಡು ಕೂತಾರೆ. ಇದನ್ನ ದಯಮಾಡಿ ಗಂಭೀರವಾಗಿ ಸರ್ಕಾರ ಕುಡಿಯೋ ನೀರಿಂದು ಬೇಗ ಒಂದು ನಿರ್ಣಯ ಮಾಡಬೇಕು ಅಂತ ಸರ್ಕಾರ ಒತ್ತಾಯ ಮಾಡ್ತೇನೆ.